ಹಾಯ್, ನಮಸ್ತೆ, welcome back to Success Academy Jamkhandi. ನೋಡಿ, ನೀವು ಈಗಾಗಲೇ ನಮ್ಮ ಆ್ಯಪನ್ನು ರಿಜಿಸ್ಟರ್ ಮಾಡಿ ಮತ್ತು ಲಾಗಿನ್ ಆಗಿದ್ದೀರಾ. ರಿಜಿಸ್ಟರ್ ಆಗುವಾಗ ಕೊಟ್ಟಿರುವಂಥ ಫೋನ್ ನಂಬರು ಮತ್ತು ಪಾಸ್ವರ್ಡು ಮರಿಬೇಡಿ, ನೆನ್ಪಿಟ್ಕೊಂಬೇಡಿ. ಓಕೆ, ಹಾಗಾದರೆ ನಮ್ಮ ಸಕ್ಸಸ್ ಅಕಾಡೆಮಿ ಜಮಖಂಡಿದಲ್ಲಿ ನೀವೇನಾದರೂ ಪಿ ಯು ಲೆಕ್ಚರ್ಗೋಸ್ಕರ ಪೇಪರ್ ಟು ಇಂಗ್ಲೀಷ್ಗೆ, ಎಕನಾಮಿಕ್ಸ್ಗೆ, ಕನ್ನಡಗೆ ಮತ್ತು ಈಗ ಬೇರೆ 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 ಕ್ಲಾಸಸ್ಗಳನ್ನ ನಾನು ಸ್ಟಾರ್ಟ್ ಮಾಡೋರಿದ್ದೀವಿ. ಈಗ ಸದ್ಯ ನಾನು ಇಂಗ್ಲೀಷ್ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗಾದರೆ ಆ ಕ್ಲಾಸನ್ನು ಹೇಗೆ ತೊಗೋಬೇಕು ನೋಡಿ, ಆ್ಯಪನ್ನು ಇನ್ಸ್ಟಾಲ್ ಮಾಡಿದ ಮೇಲೆ ಈ ರೀತಿಯಾಗಿ ಎಲ್ಲ ಡೀಟೇಲ್ಸ್ ಇರುತ್ತೆ, ತಿಳಿತಾ? ನಿಮಗೆಲ್ಲ ಗೊತ್ತಾಗುತ್ತೆ. ಇಲ್ಲಿ ಆ್ಯಪ್ ಟ್ಯೂಟೋರಿಯಲ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ಆ್ಯಪ್ನಲ್ಲಿ ಹೇಗೆ ಕ್ಲಾಸ್ ನೋಡಬೇಕು ಏನು ಎಲ್ಲ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇದನ್ನು ಮೊದಲು ನೀವು ನೋಡಿಕೊಳ್ಳೇಬೇಕು, ಅರ್ಥ ಆಯ್ತಾ? ಎಸ್, ಇಲ್ಲಿ ಬ್ಯಾನರ್ಸ್ಗಳು ಇರ್ತವೆ. ಇಲ್ಲಿ ಬ್ಯಾನರ್ನಲ್ಲಿನೇ ಒಂದು ಬ್ಯಾನರ್ ಇದೆ, ಏನಂತ? P U lecturer paper two English demo class two ninety nine, ಎರಡು ನೂರ ತೊಂಬತ್ತೊಂಬತ್ತು ರೂಪಾಯಿದಲ್ಲಿ ನೀವು ಈ ಕ್ಲಾಸನ್ನು ಜಾಯ್ನ್ ಆದರೆ ನಾನಿಲ್ಲಿ ಟ್ರಯಲ್ ಕ್ಲಾಸ್ ಮಾಡ್ತೇನೆ. ಟ್ರಯಲ್ ಅಂದರೆ ಏನು? ವೀಕ್ದಲ್ಲಿ ಒಂದು ತ್ರೀ ಕ್ಲಾಸ್ ಇಷ್ಟು ಮಾಡಿರ್ತೀನಿ. ಇನ್ನು ಅಡ್ವಾನ್ಸ್ ಕ್ಲಾಸ್ ಅಂತ ಒಂದು ಬೇರೆ ಇರುತ್ತೆ, ಅಲ್ಲಿ ರೆಗ್ಯುಲರ್ ಕ್ಲಾಸಸ್ ನಡೀತಾ ಇರ್ತವೆ, ತಿಳಿತಾ? ಈ ಟ್ರಯಲ್ ಕ್ಲಾಸನ್ನು ನಾವು ಯಾಕೆ ಮಾಡಿದ್ದೀವಿ ಅಂತಂದರೆ, ನೋಡಿ, ನಿಮ್ಮ ಪಿ ಯು ಲೆಕ್ಚರ್ಗೋಸ್ಕರ ನಾವು ಮಾಡುವಂಥ ಕ್ಲಾಸಿನ ಫೀಸು ಪೇಪರ್ ಟು, ಅದ್ರ ಜೊತೆ ಪೇಪರ್ ಒನ್ ಫ್ರೀ ಇರುತ್ತೆ. ಬಟ್ ಪೇಪರ್ ಒನ್ನಲ್ಲಿ ಸೆಲೆಕ್ಟಿವ್ ಸಬ್ಜೆಕ್ಟ್ಸ್ಗಳನ್ನು ನಾವು ಹೇಳ್ಕೊಡ್ತೀವಿ. ಆ ಪೇಪರ್ ಟೂದ ಫೀಸನ್ನು ನಾನು ಸಿಕ್ಸ್ಟೀನ್ ಥೌಸಂಡ್ ರುಪೀಸ್ ಇಟ್ಟಿದ್ದೇನೆ. ಎಲ್ಲಿವರೆಗೆ? ಎಕ್ಸಾಮ್ವರೆಗೆ. ಇದು ಒಂದನೇ ಮಾತು. ಇನ್ನು ಎರಡನೇ ಮಾತೇನಪ್ಪ ಅಂದರೆ, ಅರ್ಲಿ ಬರ್ಡ್ ಆಫರ್ ಅಂತ ಇದೆ. ಸಿಕ್ಸ್ಟೀನ್ ತೌಸಂಡ್ ಇರೋದನ್ನು ನೀವು ಈಗಲೇ ಅಡ್ಮಿಷನ್ ತೊಗೊಂಡ್ರೆ ಎಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಅರ್ಥ ಆಯ್ತಾ ರೀ? ಅದ್ರಗೋಸ್ಕರ ನಾನು ನಿಮಗೇನು ಮಾಡ್ತಾಯಿದ್ದೀನಿ, ಅಷ್ಟು ಫೀಸ್ ಕೊಟ್ಟು ಜಾಯಿನ್ ಆಗೋದು ಮೊದಲೇ ಬೇಡ. ಮೊದಲು ಈ ಸರ್ ಹೆಂಗಿದ್ದಾರೆ, ಇವ್ರು ಕಲಿಸ್ತಾರಿಲ್ಲ, ಚೆನ್ನಾಗಿ ಹೇಳ್ತಾರಿಲ್ವ, ಅದನ್ನು ತಿಳ್ಕೊಳ್ಳಿಕ್ಕೆ ನಾನು ಏನು ಮಾಡಿದ್ದೀನಿ, ಒಂದು ಡೆಮೋ ಅಥವಾ ಟ್ರಯಲ್ ಕ್ಲಾಸ್ ಅಂತ ನಾನು ಮಾಡಿದ್ದೀನಿ. ಈ ಪಿಕ್ಕನ್ನು ನೀವು ಈ ಸ್ಲೈಡನ್ನು ಮೇಲೆ ಬಂದು ಅಥವಾ ಈ ಬ್ಯಾನರ್ ಮೇಲೆ ಬಂದ ಮೇಲೆ ಇಲ್ಲಿ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಕ್ಲಾಸಿಗೆ ಹೋಗ್ಬಿಡ್ತಾರೆ ಡೈರೆಕ್ಟ್ಲಿ, ತಿಳಿತಾರೆ? ಆ ಕ್ಲಾಸಿಗೆ ಹೋಗ್ತಾರೆ ನೋಡಿ, ಇಲ್ಲಿ ಬಂತು. ಆಮೇಲೆ ಇಲ್ಲಿ ಬೈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಬೈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಪೇ ಅಂತ ಇದೆ, ಸ್ಕ್ಯಾನ್ ಕ್ಯೂ ಆರ್ ಅಂತ ಇದೆ. ಸ್ಕ್ಯಾನ್ ಕ್ಯೂ ಆರ್ ಅಂದರೆ ಇದರ ಅರ್ಥ ಏನು? ನೀವೇನಾದರೂ ಪಕ್ಕದಲ್ಲಿನೇ ನಿಮ್ಮ ಫ್ರೆಂಡ್ ಯಾರೋ ಒಬ್ಬರ ಹತ್ರ ಮೊಬೈಲ್ನಲ್ಲಿ ಫೋನ್ಪೇ ಇದೆ, ನಿಮ್ಮ ಹತ್ರ ಇಲ್ಲ ಅಂತಂದರೆ ನೀವೇನು ಮಾಡ್ಬೋದು, ಈ ಥರ ಹೋಗಿ ಸ್ಕ್ಯಾನ್ ಕ್ಯೂ ಆರ್ ಓಪನ್ ಮಾಡಿಕೊಂಡು ಅವ್ರ ಮೊಬೈಲ್ದಿಂದ ಪೇ ಮಾಡ್ಬೋದು. ಅರ್ಥ ಆಯ್ತಾ ರೀ? ಇಲ್ಲಪ್ಪ ನಮ್ಮ ಹತ್ರ ದುಡ್ಡಿದೆ, ನಮ್ಮಲ್ಲಿ ಮೊಬೈಲ್ನಲ್ಲೂ ಫೋನ್ಪೇ ಇದೆ ಅಂತಂದರೆ ನೀವು ಡೈರೆಕ್ಟ್ಲಿ ಇಲ್ಲಿ ಪೇ ಅನ್ನಿ. ಅರ್ಥ ಆಯ್ತಾ? ಪೇ ಮೇಲೆ ಅಂದ್ಬಿಟ್ರೆ ಟ್ರಾನ್ಸಾಕ್ಷನ್ ಪ್ಲಾಟ್ಫಾರ್ಮ್ಗೆ ಹೋಗ್ತೀನ, ಅಲ್ಲಿ ಹೋದ್ಮೇಲೆ ನೀವು ಟ್ರಾನ್ಸಾಕ್ಷನನ್ನು ಮಾಡ್ಕೋಬೋದು. ಅರ್ಥ ಆಯ್ತಾ? ತುಂಬ ಸಿಂಪಲ್. ನಿಮ್ಮ ಹತ್ರ ಗೂಗಲ್ ಪೇ ಇದ್ದರೆ ಗೂಗಲ್ ಪೇ, ಫೋನ್ಪೇ ಇದ್ದರೆ ಫೋನ್ಪೇ, ಅದು ಸ್ವಲ್ಪ ಜಿ ಎಸ್ ಟಿ ಆ್ಯಡ್ ಆಗಿ ತ್ರೀ ಹಂಡ್ರೆಡ್ ಆ್ಯಂಡ್ ಏಯ್ಟ್ ರುಪೀಸ್ನಲ್ಲಿ ನೀವು ಡೆಮೋ ಆರ್ ಟ್ರಯಲ್ ಕ್ಲಾಸಿಗೆ ಜಾಯ್ನ್ ಆಗ್ತೀರಾ. ಅರ್ಥ ಆಯ್ತಾ ರೀ? ಈ ಕ್ಲಾಸ್ಗಳನ್ನು ನೋಡ್ತಾ ಇಷ್ಟ ಆದರೆ ಮುಂದೆ ಕಂಟಿನ್ಯೂ ಮಾಡ್ಬೋದು. I hope you understood now. Okay, thank you very much. ಈ ಮಾಹಿತಿಯನ್ನು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡ್ಕೋಬೇಡಿ.